ರಾಜೀವ್ ಗಾಂಧಿ ಅವರು ಒಂದು ಮಾತು ಹೇಳಿದ್ರು. ಏನ್ ಹೇಳಿದ್ರು, ನೋಡಿ, ನಾವೆಲ್ಲ ನೀವೆಲ್ಲ ಯುವಕರ ಬಗ್ಗೆ ಅಪಾರವಾದಂತ ಟೀಕೆ ಟಿಪ್ಪಣಿಯನ್ನ ಮಾಡ್ತಾ ಇದ್ದೀರಿ. ನಮ್ಮ ಮುಂದಿನ ಭವಿಷ್ಯ ನಮ್ಮ ಯುವಕರು. ನಾವು ಈ ದೇಶಕ್ಕೆ ಎಸ್ ಎಲ್ ಸಿ ಪಾಸ್ ಮಾಡಿದಂತ ಹುಡುಗರುಗಳಿಗೆ ನಾವು ಮಿಲಿಟರಿಗೆ ಮತ್ತು ಇದು ನೇವಿಗೆ ಮತ್ತು ಏರ್ಫೋರ್ಸ್ಗೆ ನಾವು ಅವ್ರನ್ನ ಕೆಲಸಕ್ಕೆ ಹದಿನಾಲ್ಕು ಹದಿನಾರನೇ ವರ್ಷಕ್ಕೆ ತೆಗೆದುಕೊಳ್ತೀವಿ. ತೆಗೆದುಕೊಂಡು ಟ್ರೈನಿಂಗ್ ಕೊಟ್ಬಿಟ್ಟು ಈ ದೇಶ ಕಾಯಿ ಅಂತೇಳಿ ಅವ್ರನ್ನ ಬಾರ್ಡರ್ ನಿಲ್ಲಿಸ್ಬಿಟ್ಟು, ಭಾರತದ ಬಾರ್ಡರ್ ನಿಲ್ಲಿಸಿ ಅವ್ರಿಗೆ ಬಂದೂಕ ಕೊಟ್ಬಿಟ್ಟು ನಾವು ನಿಲ್ಲಿಸ್ತೀವಿ, ಈ ದೇಶವನ್ನ ರಕ್ಷಣೆ ಮಾಡು ಅಂತೇಳಿ.
ಸಮಾರಂಭ. ಜ್ಯೋತಿ ಪ್ರಜ್ವಲನೆಯೊಂದಿಗೆ ಎಲ್ಲ ಅತಿಥಿಗಳು ಸಹ ಈ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆಯನ್ನು ನೀಡ್ತಾ ಇದ್ದಾರೆ.
ಅಷ್ಟು ವಿಶ್ವಾಸ ಆ ಯುವಕರ ಮೇಲಿದೆ. ಅಷ್ಟೊತ್ತಿಗೆ ಇಂದಿರಾ ಗಾಂಧಿಯವರ ಅಸಾಸಿನೇಷನ್ ಕೂಡ ಆಗಿತ್ತು. ಹಂಗೆ ಯುವಕರ ಮೇಲೆ ನಮ್ಗೆ ನಂಬಿಕೆ ಇದೆ. ಆದ್ರೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪಂಚಾಯತಿಯಿಂದ ಪಾರ್ಲಿಮೆಂಟ್ ವರೆಗೂ ಇವತ್ತು ನಾಯಕರನ್ನ ಆಯ್ಕೆ ಮಾಡಬೇಕು.
ಉದ್ಘಾಟನೆಯ ಸಮಾರಂಭದಲ್ಲಿ ನಮ್ಮೊಂದಿಗೆ ಮಾನ್ಯ ಅತಿಥಿಗಳು ವಿದ್ಯುಕ್ತವಾಗಿ ಅನಾವರಣಗೊಳಿಸಿದ್ದಾರೆ, ಬಿಡುಗಡೆಗೊಳಿಸಿದ್ದಾರೆ.
ಪಂಚಾಯತಿಯಿಂದ ಪಾರ್ಲಿಮೆಂಟ್ಗೆ ಆಯ್ಕೆ ಮಾಡ್ಬೇಕಾದ್ರೆ ಹದಿನೆಂಟು ವರ್ಷಕ್ಕೆ ಆ ಯುವಕನಿಗೆ ನಾವು ಅವನಿಗೆ ಒಂದು ಸ್ಟೇಟಸ್ ಕೊಡ್ತೀವಿ. ಅವನೊಬ್ಬ ಯುವಕ, ಅವನಿಗೆ ಎಲ್ಲ ತರದ ಹಕ್ಕಿದೆ, ಬಾ ಮನೆಯ ಆಸ್ತಿದೆ, ಉದ್ಯೋಗ ಕೊಡಕ್ಕೆ ನಾವು ಅವಕಾಶ ಮಾಡಿಕೊಡ್ತೀವಿ. ಹಂಗೆ ನಾವು ಈ ದೇಶನ ಕಾಯುವಂತ ಯುವಕನ್ನ ನಾವು ನಂಬದೆ ಈ ಪ್ರಜಾಪ್ರಭುತ್ವದ ಮತದಾನದ ಹಕ್ಕನ್ನ ಕೊಡ್ಲಿಲ್ಲ ಅಂತಂದ್ರೆ ನಾವು ನಮ್ಮ ದೇಶದ ಯುವಕರ ಮೇಲೆ ನಂಬಿಕೆ ಇಲ್ಲ ಅನ್ನೋದಾಗ್ತದೆ. ಆದ್ರಿಂದ ನಾನು ಈ ಹದಿನೆಂಟನೇ ವರ್ಷಕ್ಕೆ ಇಪ್ಪತ್ತೊಂದು ವರ್ಷದಿಂದ ಹದಿನೆಂಟು ವರ್ಷಕ್ಕೆ ಇಳಿಸ್ತಾ ಇದ್ದೀನಿ ಅಂತೇಳಿ ಅವತ್ತಿನ ಕಾಲದಲ್ಲಿ ರಾಜೀವ್ ಗಾಂಧಿ ಅವರು ಹದಿನೆಂಟು ವರ್ಷದ ಯುವಕರಿಗೆ ಮತದಾನದ ಹಕ್ಕನ್ನು ಕೊಟ್ಟರು.
ಸಮಾರಂಭ.
ಎನ್ ಎಸ್ ಯು ಇಂದ ಬಂದಂತವ್ರು, ಯೂತ್ ಕಾಂಗ್ರೆಸ್ ಇಂದ ಬಂದಂತವ್ರು, ಈಗ ಈಗ ಎರಡು ಬಾರಿ ಶಾಸಕರಾಗಿದ್ದಾರೆ, ಒಂದು ಬಾರಿ ಎಂ ಎಲ್ ಸಿ ಆಗಿದ್ರು, ಎಂ ಪಿ ಆಗಿದ್ರು, ಈ ಕ್ಷೇತ್ರದ ಶಾಸಕರು ರಿಜ್ವಾನ್ ಅವರು.
ಜ್ಯೋತಿ ಪ್ರಜ್ವಲನೆಯೊಂದಿಗೆ ಎಲ್ಲ ಅತಿಥಿಗಳು ಸಹ ಈ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆಯನ್ನು ನೀಡ್ತಾ ಇದ್ದಾರೆ.
ಹಂಗೆ ಇವತ್ತು ಸುಮಾರು ಒಂದು ಎಂಟು ಜನ ಯೂತ್ ಕಾಂಗ್ರೆಸ್ ಅವರೇ ಸುಮಾರು ನಲವತ್ತು ವರ್ಷ ಒಳಗಡೆ ಇರಂತ ಯುವಕರಿಗೆ ಇವತ್ತು ಪಾರ್ಲಿಮೆಂಟ್ ಸೀಟ್ ಸಿಕ್ಕಿದೆ ಅಂತಂದ್ರೆ ಇದು ಒಂದು ಇಡೀ ರಾಜ್ಯಕ್ಕೆ ಒಂದು ದೊಡ್ಡ ಸಂದೇಶ ಇವತ್ತು ಕಳಿಸಿದೆ. ನೀವೆಲ್ಲ ಈ ಸಂದರ್ಭದಲ್ಲಿ ಈಗ ಎನ್ ಎಸ್ I ಸಂಘಟನೆ ತಾವೆಲ್ಲ ಗಮನಿಸಿದ್ರಿ.
ಉದ್ಘಾಟನೆಯ ಸಮಾರಂಭದಲ್ಲಿ ನಮ್ಮೊಂದಿಗೆ ಮಾನ್ಯ ಅತಿಥಿಗಳು ವಿದ್ಯುಕ್ತವಾಗಿ ಅನಾವರಣಗೊಳಿಸಿದ್ದಾರೆ, ಬಿಡುಗಡೆಗೊಳಿಸಿದ್ದಾರೆ.
ಎನ್ ಎಸ್ I ಅಧ್ಯಕ್ಷರಿಗೆ ಒಂದು ಕ್ಯಾಬಿನೆಟ್ ಮಿನಿಸ್ಟರ್ ಜವಾಬ್ದಾರಿ ತೆಗೆದುಕೊಳ್ಳುವಂತ ಒಬ್ಬ ಸ್ಥಾನನ ಇವತ್ತು ರಾಜೀವ್ ಇವತ್ತು ದೇವರಾಜ ಅರಸು ನಿಗಮ, ಬ್ಯಾಕ್ವರ್ಡ್ ಕ್ಲಾಸ್ ನಿಗಮದ ಇವತ್ತು ಅಧ್ಯಕ್ಷರು ಮಾಡಿದೀವಿ ಅಂತಂದ್ರೆ ಒಂದು ಪಕ್ಷದ ಯುವಕ ಎನ್ ಎಸ್ ವೈ ಘಟಕದ ಅಧ್ಯಕ್ಷರಿಗೆ ಇಡೀ ರಾಜ್ಯದ ಯುವಕರಿಗೆ ಒಂದು ದೊಡ್ಡ ಸಂದೇಶವನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಅಂತ ದೊಡ್ಡ ಸ್ಥಾನವನ್ನ ಇವತ್ತು ನಾವು ನೀಡಿದ್ದೇವೆ. ಮುಂದಕ್ಕೆ ಯೂತ್ ಕಾಂಗ್ರೆಸ್ಗೂ ಕೂಡ ನಾನೆಲ್ಲಾ ಕಡೆ ರಾಜ್ಯದ ಅಧ್ಯಕ್ಷರು ಕೂಡ ನಾವು ಗಮನದಲ್ಲಿ ಇಟ್ಕೊಂಡಿದ್ದೇವೆ. ಮತ್ತು ಇಡೀ ಜಿಲ್ಲೆ ಎಲ್ಲ ಯೂತ್ ಕಾಂಗ್ರೆಸ್ ಕೂಡ ಈ ನಮ್ಮ ಗ್ಯಾರಂಟಿ ಸ್ಕೀಮ್ ನಲ್ಲಿ ಪ್ರತಿಯೊಂದು ಕಮಿಟಿಲೂ ಕೂಡ ಇಬ್ಬಿಬ್ರು ಕಂಪಲ್ಸರಿ ಹೆಣ್ಮಕ್ಳು ಇರಬೇಕು, ಇಬ್ರು ಯೂತ್ ಕಾಂಗ್ರೆಸ್ ಅವ್ರು ಇರಬೇಕು ಅಂತೇಳಿ ತಾಲೂಕ್ ಮಟ್ಟ, ಡಿಸ್ಟಿಕ್ ಮಟ್ಟ ಮತ್ತೆ ಎಲ್ಲ ಮಟ್ಟದಲ್ಲೂ ಕೂಡ ಈಗಾಗಲೇ ನಾವು ಒಂದು ಸಂದೇಶವನ್ನು ಕೊಟ್ಟಿದ್ದೇವೆ.
ಸಮಾರಂಭ. ಜ್ಯೋತಿ ಪ್ರಜ್ವಲನೆಯೊಂದಿಗೆ ಎಲ್ಲ ಅತಿಥಿಗಳು ಸಹ ಈ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆ.
ವಿನಯ್ ಕುಮಾರ್ ಸೊರಕೆಯಲ್ಲಿ ಕೂತಿದ್ದಾರೆ.
ನೀಡ್ತಾ ಇದ್ದಾರೆ.
ನಮ್ಗೆಲ್ಲ ಎಂಬತ್ತೈದರಲ್ಲೇ ಅವರು ಟಿಕೆಟ್ ಕೊಟ್ಟರು. ನಾವು ವಿದ್ಯಾರ್ಥಿ ನಾಯಕರು. ಈಗ ಬೇರೆ ಇಲ್ಲಿರುವಂತ ಎಲ್ಲ ದಿನೇಶ್ ಗುಂಡೂರಾವ್ ಇರ್ಬೋದು, ನಮ್ಮ ಆ, ಆ, ರಿಜ್ವಾನ್ ಅರ್ಷದ್ ಇರ್ಬೋದು, ಎಲ್ಲರೂ ಕೂಡ ನಾವೆಲ್ಲ ಆ, ಯುವಕರಾಗಿ ಯುವಕರ ಸಂಘಟನೆಯಲ್ಲಿ ನಾವೆಲ್ಲ ಬೆಳೆದಂತವ್ರು.
ಉದ್ಘಾಟನೆಯ ಸಮಾರಂಭದಲ್ಲಿ ನಮ್ಮೊಂದಿಗೆ ಮಾನ್ಯ ಅತಿಥಿಗಳು ವಿದ್ಯುಕ್ತವಾಗಿ ಅನಾವರಣಗೊಳಿಸಿದ್ದಾರೆ, ಬಿಡುಗಡೆಗೊಳಿಸಿದ್ದಾರೆ.
ಈ ದೇಶಕ್ಕೆ ಕಾಂಗ್ರೆಸ್ ಪಕ್ಷ ಕೊಟ್ಟಂತ ನಾಯಕತ್ವ, ಯುವಕರ ಬಗ್ಗೆ ನಂಬಿಕೆ ಯಾವ ಪಾರ್ಟಿ ಕೂಡ ಇವತ್ತಿಲ್ಲ. ಇವತ್ತೇ ತೆಗೆದುಕೊಳ್ಳಿ, ಇಲ್ಲಿ ಸುಮಾರು ಇಪ್ಪತ್ತ ಎಂಟು ಸೀಟ್ಗೆ ಬಹುತೇಕ ಹದಿನಾಲ್ಕು ಸೀಟನ್ನ ಯುವಕರಿಗೆ ಒಂದು ಅವಕಾಶವನ್ನು ನಾವು ಮಾಡಿಕೊಟ್ಟಿದ್ದೇವೆ. ಬಹುಶಃ ಯಾವ ಪಾರ್ಟಿಲೂ ಕೂಡ ಈ ರೀತಿ ಒಂದು ತೀರ್ಮಾನವನ್ನ ಮಾಡಿಲ್ಲ. ಹಂಗೆ ಅಸೆಂಬ್ಲಿಲೂ ಕೂಡ ಸುಮಾರು ಒಂದು ಐವತ್ತ ಮೂರು ಜನ ಯುವಕರಿಗೆ, ನಲವತ್ತು ವರ್ಷದ ಒಳಗಡೆ ಯುವಕರಿಗೆ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಅನ್ನ ಅಸೆಂಬ್ಲಿಲೂ ಕೂಡ ನಾವು ಕೊಟ್ಟು ಇವತ್ತು ಬಹಳ ಜನ ಯುವಕರು ವಿಧಾನಸಭೆಯನ್ನ ಇವತ್ತು ಪ್ರವೇಶವನ್ನ ಮಾಡಿದ್ದಾರೆ.
ಸಮಾರಂಭ.
ಸುದ್ದಿದು ತಾವು ಯಾರಲ್ಲೂ ಕೂಡ ಇಲ್ಲ. ರಾಮಂದ್ರ ಒಂದು ರಾಮಂದ್ರ ಆಗ್ಲಿ ಧರ್ಮ ಆಗ್ಲಿ ಒಂದು ಪಕ್ಷದ ಆಸ್ತಿ ಅಲ್ಲ, ನಮ್ಮೆಲ್ಲರ ಆಸ್ತಿ.
ಜ್ಯೋತಿ ಪ್ರಜ್ವಲನೆಯೊಂದಿಗೆ ಎಲ್ಲ ಅತಿಥಿಗಳು ಸಹ ಈ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆಯನ್ನು ನೀಡ್ತಾ ಇದ್ದಾರೆ.
ನಾವೆಲ್ಲ ಸೇರಿ ರಾಮಂದ್ರ ಯಾರು ಬೇಡ ಅಂತ ಹೇಳಿದ್ರು, ರಾಮಂದ್ರ ಬೇಕು ಅಂತ ಹೇಳಿದ್ರು. ರಾಜೀವ್ ಗಾಂಧಿಯವರೇ ಆ ದೇವಸ್ಥಾನದ ಪೂಜೆನ ಪ್ರಾರಂಭ ಮಾಡಿದವರು, ಅದಕ್ಕೆ ಒಂದು ಬುನಾದಿಯನ್ನ ಹಾಕೊಟ್ಟಂತವ್ರು ಕಾಂಗ್ರೆಸ್ ಪಕ್ಷ. ಬೇಕಾದಷ್ಟು ನಾವು ತ್ಯಾಗವನ್ನ ನಾವು ಮಾಡಿಕೊಂಡಿದ್ದೇವೆ. ಆದ್ರಿಂದ ಈ ಸಂದರ್ಭದಲ್ಲಿ ತಮ್ಗೆ ಹೇಳಿದಿಷ್ಟೇ, ಮಂಜುನಾಥ್ರವ್ರಿಗೆ, ನಲ್ಪತ್ರವ್ರಿಗೆ ಎಲ್ಲರೂ ಸೇರಿ ಇಲ್ಲಿ ಗುಂಪುಗಾರಿಕೆ ನಾನು ಅವಕಾಶ ಕೊಡೋದಿಲ್ಲ.
ಉದ್ಘಾಟನೆಯ ಸಮಾರಂಭದಲ್ಲಿ ನಮ್ಮೊಂದಿಗೆ ಮಾನ್ಯ ಅತಿಥಿಗಳು ವಿದ್ಯುಕ್ತವಾಗಿ ಅನಾವರಣಗೊಳಿಸಿದ್ದಾರೆ, ಬಿಡುಗಡೆಗೊಳಿಸಿದ್ದಾರೆ.
ಯಾರು ಗುಂಪುಗಾರಿಕೆ ಮಾಡಿದ್ರೆ ಸ್ಥಾನ ನಿಮ್ಗೆ ವಿಫಲ ಆಗ್ತದೆ. ಬೇರೆ ಆಲ್ಟರ್ನೇಟಿವ್ ನಾಯಕರನ್ನ ಬೆಳೆಸುವಂತ ಕೆಲಸ ನಾವು ಮಾಡ್ತೇವೆ. ಪಕ್ಷ ಬಹಳ ಮುಖ್ಯ. ಒಗ್ಗಟ್ಟಿನಿಂದ ಎಲ್ಲರೂ ಸೇರಿ ಬೂತ್ ಮಟ್ಟದಲ್ಲಿ ಕಾರ್ಯಕರ್ತರನ್ನ, ನಾಯಕರನ್ನ ತಯಾರು ಮಾಡಿ ಈ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಸೀಟನ್ನ ಗೆಲ್ಲಕ್ಕೆ ತಾವು ಯುವಕರು ಈ ಜವಾಬ್ದಾರಿಯನ್ನ ತೆಗೆದುಕೊಳ್ಬೇಕು, ಈ ಕಾರ್ಯಕ್ರಮನ ತಾವು ರೂಪಿಸಬೇಕು ಅಂತ ಹೇಳಿ ತಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡಿಕೊಂಡು, ಯುವಕರು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಬದಲಾವಣೆಯನ್ನ ಮಾಡಬಹುದು. ಇವತ್ತು ನಮ್ಮ ಸೋಷಿಯಲ್ ಮೀಡಿಯಾ ಬಹಳ ವಿ- ವಿಭಿನ್ನವಾಗಿ ಇವತ್ತು ಮಾರ್ಗದರ್ಶನವನ್ನು ಕೊಡ್ತಾರೆ. ಎಲ್ಲರೂ ಕೂಡ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಪೇಪರ್ಕಿನ್ನ ಟಿವಿಕಿನ್ನ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಹೋಗ್ತಾ ಇದ್ದಾರೆ.
ಸಮಾರಂಭ.
ಟಿವಿ ಪೇಪರ್ ಅವರು ಕೂಡ ಈ ಸೋಷಿಯಲ್ ಮೀಡಿಯಾಗೆ ಅಡಾಪ್ಟ್ ಮಾಡ್ಕೊಳ್ತಾ ಇದ್ದಾರೆ.
ಜ್ಯೋತಿ ಪ್ರಜ್ವಲನೆಯೊಂದಿಗೆ ಎಲ್ಲ ಅತಿಥಿಗಳು ಸಹ ಈ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆಯನ್ನು ನೀಡ್ತಾ ಇದ್ದಾರೆ.
ಆದ್ರಿಂದ ನೀವು ವಿದ್ಯಾವಂತಿದ್ದೀರಿ, ಬುದ್ಧಿವಂತಿದ್ದೀರಿ, ಪ್ರಜ್ಞಾವಂತಿದ್ದೀರಿ, ಹೆಚ್ಚಿಗೆ ಮನವರಿಕೆಯನ್ನ ಮಾಡಿ ಯುವಕರು.
ಉದ್ಘಾಟನೆಯ ಸಮಾರಂಭದಲ್ಲಿ ನಮ್ಮೊಂದಿಗೆ ಮಾನ್ಯ ಅತಿಥಿಗಳು ವಿದ್ಯುಕ್ತವಾಗಿ ಅನಾವರಣಗೊಳಿಸಿದ್ದಾರೆ, ಬಿಡುಗಡೆಗೊಳಿಸಿದ್ದಾರೆ.
ಸಮಾರಂಭ.
ಅವರು ಕೂಡ ಯುವಕರ ಸಂಘಟನೆ ಬಗ್ಗೆ ನೀವು ಮುಂದಕ್ಕೆ ಮಾರ್ಗದರ್ಶನ ಕೊಡ್ತಾರೆ. ಎಲ್ಲರೂ ಕೂಡ ಒಟ್ಟಿಗೆ ತೆಗೆದುಕೊಂಡು ಕೆಲಸ ಮಾಡಬೇಕು. ನಾ ಹಿಂದೆ ಹೇಳಿದ್ದೀನಿ, ಜೊತೆಗೂಡುವುದು ಆರಂಭ, ಜೊತೆಗೂಡಿ ಚರ್ಚಿಸುವುದು ಪ್ರಗತಿ, ಜೊತೆಗೂಡಿ ಕೆಲಸ ಮಾಡೋದು ಯಶಸ್ಸು. ಸೊ ಯಶಸ್ಸು ಆಗ್ಬೇಕಾದ್ರೆ ಜೊತೆಗೆ ಸೇರಿ ನೀವೆಲ್ಲ ಸೇರಿ ಕೆಲಸ ಮಾಡಬೇಕು. ಇಷ್ಟು ಹೇಳಿ ಬೇರೆ ನಾಯಕರುಗಳು ಮಾತಾಡ್ತಾರೆ. ನಾನು ಮಿಕ್ಕಿದ್ದು ಕಾರ್ಯಕ್ರಮ ಇರೋವರೆಗೂ ನಾನು ಇಲ್ಲಿರ್ತೇನೆ. ಶಿಸ್ತಿನಿಂದ ಕಾರ್ಯಕ್ರಮ ನಡಿಬೇಕು. ಎಲ್ಲರಿಗೂ ನಮಸ್ಕಾರ.